ಸತ್ಯಂ ಗೋಲ್ಡ್ ಮತ್ತು ಜ್ಯುವೆಲರಿಯ ನೂತನ ಶಾಖೆ ಇದೀಗ ಶಿವಮೊಗ್ಗ ನಗರದಲ್ಲಿ ಆರಂಭಗೊಂಡಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ವಿಶೇಷವಾಗಿ ಚಿನ್ನ ಬೆಳ್ಳಿಯ ಮೇಲೆ ಭಾರೀ ರಿಯಾಯಿತಿ ಲಭ್ಯವಿದೆ. ಇಂದೇ ಭೇಟಿ ಕೊಡಿ. ನಮ್ಮ ವಿಳಾಸ: ಸಂಗಮ್ ಕಾಂಪ್ಲೆಕ್ಸ್, ಫ್ರೀಡಂ ಪಾರ್ಕ್ ಹತ್ತಿರ, ಆಟೋ ಸ್ಟ್ಯಾಂಡ್ ಎದುರು, ಶಿವಮೊಗ್ಗ. ಸಂಪರ್ಕಿಸಿ 9901749916.
ಪಡಿತರ ವಿತರಣೆ ಬದಲಾಗಿ ಇಂದಿರಾ ಕಿಟ್ ಮೂಲಕ ಅಕ್ಕಿ ಧಾನ್ಯಗಳನ್ನು ನೀಡುತ್ತಿರುವ ರಾಜ್ಯ ಸರ್ಕಾರದ ಕ್ರಮದ ಬಗ್ಗೆಯೂ ಶಾಸಕ ಚನ್ನಬಸಪ್ಪ ತೀವ್ರವಾಗಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇಂದಿರಾ ಕಿಟ್ ಯೋಜನೆ ಹೊಸದಲ್ಲ. ಈ ಯೋಜನೆಗೆ ಬಣ್ಣ ಬಳಿದು ಇಂದಿರಾ ಗಾಂಧಿ ಅವರ ಫೋಟೋ ಹಾಕಿ ಸಾಧನೆ ಮಾಡಿದ್ದೇವೆ ಎಂದು ಸರ್ಕಾರ ಬಿಂಬಿಸಿಕೊಳ್ಳುತ್ತಿದೆ. 2000 ರೂಪಾಯಿಗಳನ್ನು ನೀಡಬೇಕೆಂದು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದ ಕಾಂಗ್ರೆಸ್ ಸರ್ಕಾರ ಇದು. ಈ ಮೂಲಕ ಯಾರ ತಲೆ ತೆಗೆಯಲು ಹೊರಟಿದ್ದೀರಿ? ಈ ಯೋಜನೆ ಮೂಲಕ ಬಡವರ ಮುಖಕ್ಕೆ ಮಸಿ ಬಳಿಯುವ ಕೆಲಸವನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ ಎಂದು ಅವರು ಕಿಡಿಕಾರಿದರು.
ನಮ್ಮಲ್ಲಿ ಅನೇಕ ಜನ ಇದ್ದಾರೆ. ಅನ್ನಪೂರ್ಣೇಶ್ವರಿ ಅಂತಲೇ ಜಗಜ್ಜಾಹಿರಾಗಿರುವಂಥ ಒಬ್ಬ ವ್ಯಕ್ತಿ, ನಮ್ಮ ದೇವಾನು ದೇವತೆ ಇದ್ದಾರೆ. ಆಹಾರ ದಾಸೋಹಕ್ಕೆ ಹೆಸರಾಗಿರುವಂಥ ನಮ್ಮ ಶಿವಕುಮಾರ ಸ್ವಾಮಿಗಳಿದ್ದಾರೆ. ಅವ್ರು ಯಾರ ಹೆಸರು ನಿಮಗೆ ನೆನಪೇ ಆಗೋದಿಲ್ಲ. ಇಂದಿರಾ ಕಿಟ್ ಅಂತೇಳಿ ಇವತ್ತು ಕೊಡ್ತಾ ಇದೆ. ಇಂದಿರಾ ಕಿಟ್ ಹೊಸದೇನಲ್ಲ ಅದು. ಈ ಹಿಂದೆ ನಾವು ಅಕ್ಕಿ ಬೇಳೆ, ಅಕ್ಕಿ ಜೊತೆಗೆ ಬೇಳೆ ಕೊಡ್ತಿದ್ವಿ, ಎಣ್ಣೆ ಕೊಡ್ತಿದ್ವಿ, ಎಲ್ಲವನ್ನೂ ಕೊಡ್ತಾನೆ ಇದ್ವಿ ನಾವು ಮುಂಚೆನೆ. ಇವತ್ತು ಅದಕ್ಕೊಂದು ಬೇರೆ ರೀತಿಯ ಬಣ್ಣವನ್ನು ಬಳಿದು ಇಂದಿರಾ ಗಾಂಧಿ ಫೋಟೋವನ್ನು ಹಾಕಿ ಅವೇನೋ ಬಹಳ ಸಾಧನೆ ಮಾಡಕ್ಕೆ ಹೊರಟಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಈ ರೀತಿಯ ದುರ್ನಡತೆ ಬಿಡ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ. 2012 ಏಪ್ರಿಲ್ 2015ರವರೆಗೆ ಅಕ್ಕಿ, ಗೋಧಿ, ಸಕ್ಕರೆ ಕೊಡ್ತಾ ಇದ್ವಿ ನಾವು. 2015ರಿಂದ ಜನವರಿ 2017ರವರೆಗೂ ಅಕ್ಕಿ, ಗೋಧಿ, ಸಕ್ಕರೆ, ಉಪ್ಪು, ತಾಳೆ ಎಣ್ಣೆ ಎಲ್ಲ ಕೊಡ್ತಾ ಇದ್ವಿ ನಾವು. ಫೆಬ್ರವರಿ 2017ರಿಂದ ಆಗಸ್ಟ್ 2019ರವರೆಗೆ ಅಕ್ಕಿ ಬೇಳೆ ಕೊಡ್ತಾ ಇದ್ವಿ. ಸೆಪ್ಟೆಂಬರ್ 2019ರಿಂದ 2020ರವರೆಗೆ ಅಕ್ಕಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ.
2020ರಿಂದ ಡಿಸೆಂಬರ್ 2020ರವರೆಗೆ, ಮೇ 2020ರಿಂದ ಡಿಸೆಂಬರ್ವರೆಗೆ ಅಕ್ಕಿ, ಗೋಧಿ, ಕಡಲೆಬೇಳೆ ಕೊಡೋಕ್ಕೆ ಶುರು ಮಾಡಿದ್ವಿ. ಜನವರಿ 21ರಿಂದ ಮಾರ್ಚ್ 22 ಅಕ್ಕಿ, ಗೋಧಿ ಕೊಡೋಕ್ಕೆ ಶುರು ಮಾಡಿದ್ವಿ. ಏಪ್ರಿಲ್ 22ರಿಂದ ಇಲ್ಲಿವರೆಗೂ ಅಕ್ಕಿ ಕೊಡ್ತಾ ಇದ್ವಿ. ಇದಕ್ಕಿದ್ದಂಗೆ ನಿಮಗೆ ಇಂದಿರಾ ಗಾಂಧಿ ನೆನಪಾಗ್ಬಿಟ್ಟಿದ್ದಾರೆ. ನಿಮಗೆ ಬಡತನ ನಿರ್ಮೂಲನೆ ಮಾಡಬೇಕು ಅಂಥೇಳಿ ಅವರು ಪ್ರೈಮ್ ಮಿನಿಸ್ಟರ್ ಆದಾಗ ಹೇಳಿದಂಥ ಸಂಗತಿ. 43 ವರ್ಷ ಆಡಳಿತ 53 ವರ್ಷ ಆಡಳಿತ ಮಾಡಿದಂಥ ಕಾಂಗ್ರೆಸ್ ಇನ್ನು ಬಡತನ ರೇಖೆಗಿಂತ ಮೇಲೆತ್ತ ಕೆಲಸವನ್ನು ತಾವು ಮಾಡಲೇ ಇಲ್ಲ ನಿಮ್ಮ ಅಧಿಕಾರದ ವ್ಯವಸ್ಥೆ ಒಳಗಡೆ. ಈಗ ಇದ್ದಕ್ಕಿದ್ದಾಗೆ ಬಡವರ ಬಗ್ಗೆ ಯೋಚನೆ, ಇಂದಿರಾ ಕಿಟ್. ಮೊದಲಿದ್ದ ವ್ಯವಸ್ಥೆಗಳನ್ನೇ ಇವತ್ತಿನ ದಿವಸ ಬೇರೆ ಬೇರೆ ಹೆಸರಿನ ಅಡಿಯೊಳಗಡೆ ತರ್ತಾ ಇದ್ದೀರಿ ಯೋಜನೆಗಳನ್ನು ನೀವು. ಬಡವರ ಮುಖಕ್ಕೆ ಮಸಿ ಬಳಿಯೋ ಕೆಲಸವನ್ನು ಮಾಡುವಂಥ ಅವಶ್ಯಕತೆ ಇಲ್ಲ, ಅವರಿಗೆ ತಪ್ಪು ದಾರಿ ಎಳೆಯುವಂಥ ಅವಶ್ಯಕತೆ ಇಲ್ಲ. ಕಿಟ್ ಕೊಡ್ಲಿಕ್ಕೆ ಹೊರಟಿದ್ದೀರಿ, ರೇಷನ್ ಕಾರ್ಡ್ಗಳನ್ನು ಕೂಡ ಹಾಗೇನೆ BPL ಕಾರ್ಡ್ಗಳನ್ನು ನಾಶ ಮಾಡಲಿಕ್ಕೆ ಹೊರಟಿದ್ದೀರಿ. ಶಿವಮೊಗ್ಗ ನಗರ ಒಂದರಲ್ಲೇ 5,000ಕ್ಕೂ ಹೆಚ್ಚು ಜನ ಹೆಚ್ಚು BPL ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಕ್ ಹೊರಟಿರೋರು ನೀವು. ಈ ಕಿಟ್ ಕೊಡೋಕೆ ಶುರು ಮಾಡಿ ಭಾಳ ಜಾಸ್ತಿ ದುಡ್ಡು ಕೊಡಬೇಕಾಗತ್ತೆ, ಭಾಳ ಕೊಡಬೇಕಾಗತ್ತೆ ಅಂತೇಳಿ ಮತ್ತೆ ಎಷ್ಟು BPL cancel ಮಾಡಕ್ಕೆ ಹೊರಟಿದ್ದೀರಿ? ಇದು ನನ್ನ ಮೂಲಭೂತವಾದಂಥ ಪ್ರಶ್ನೆ. 2,000 ಕೊಡಬೇಕಾಗತ್ತೆ ಅಂತೇಳಿ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿರೋದು ಕಾಂಗ್ರೆಸ್ ಸರ್ಕಾರ ಇದು. ಸುಮಾರು 75,000ಕ್ಕೂ ಹೆಚ್ಚು ರೇಷನ್ ಕಾರ್ಡ್ಗಳನ್ನು ಇಡೀ ಜಿಲ್ಲೆನಲ್ಲಿ ಕ್ಯಾನ್ಸಲ್ ಮಾಡ್ಲಿಕ್ಕೆ ಹೊರಟಿದ್ದೀರಿ. ರಾಜ್ಯದೊಳಗೆ ಲಕ್ಷಾಂತರ, ಶಿವಮೊಗ್ಗದೊಳಗೆ 5,700 ಚಿಲ್ಲರೆ, 2,000 ಕೊಡಬೇಕಾಗತ್ತೆ ಅಂಥೇಳಿ. ಈಗ ಇಂದಿರಾ ಕಿಟ್ ಕೊಡಕ್ಕೆ ಹೋಗಿ ಇನ್ಯಾರು ತಲೆ ತೆಗಿ ಹೊರಟಿದ್ದೀರಿ? ಇನ್ನೆಷ್ಟು BPL ಕಾರ್ಡ್ಗಳನ್ನು ತೆಗಿಲಿಕ್ಕೆ ಹೊರಟಿದ್ದೀರಿ? ಈ ಹುನ್ನಾರಗಳ ಮೂಲಕ ಬಡವರ ಹೊಟ್ಟೆಯನ್ನು ತುಂಬಿಸ್ಲಿಕ್ಕೆ ಸಾಧ್ಯ ಇಲ್ಲ ನೀವು. ಅವರಿಗೆ ನ್ಯಾಯಯುತವಾಗಿರುವಂಥ ಕೊಡಬೇಕಾಗಿರುವಂಥ ಸಂಗತಿಗಳನ್ನು ನ್ಯಾಯಯುತವಾಗಿ ಕೊಡಿ, ಇದು ನಮ್ಮ ಆಗ್ರಹ ಇರುವಂಥದ್ದು. BPL ಕಾರ್ಡನ್ನು ಕಡಿತಗೊಳಿಸುವಂಥ ವ್ಯವಸ್ಥೆ ಇದೆಯಲ್ಲ ನಿಮ್ಮದು ದುರ್ವ್ಯವಸ್ಥೆ, ಅದನ್ನು ನಿಲ್ಲಿಸಿ ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ.